ಹಾಯ್, ಹಲೋ, ನಮಸ್ತೆ. Strongsavi YouTube ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಈಗಿನ ಕಾಲದಲ್ಲಿ ಹಳ್ಳಿಗಳು ಮೊದಲಿನ ಹಾಗೆ ಇಲ್ಲ ಫ್ರೆಂಡ್ಸ್. ಎಲ್ಲ ಸಿಟಿ ಥರನೇ, ಸಿಟಿ ಹಳ್ಳಿ ಸಿಟಿ ಹಾಗೆ ಮನೆಯಲ್ಲಿರೋ ಸಿಟಿಯಲ್ಲಿ ಹೆಂಗೆ ಮನೆ ಇರ್ತವೋ ಹಾಗೆ ಹಳ್ಳಿಯಲ್ಲಿಯೂ ಸೇಮ್ ಮನೇನು ಹಾಗೆ ಇರ್ತವು. ನನಗೆ ಹಳ್ಳಿಗೆ ಹೋದರೆ ಹಳ್ಳಿ ವಾತಾವರಣ ಏನಂದರೆ, ಹೊಲಕ್ಕೆ ಹೋದ್ರಷ್ಟೇ ಹಳ್ಳಿ ಅನಿಸುತ್ತೆ. ಆದರೆ ಬಟ್ ಮನೆಯಲ್ಲಿದ್ದರೆ ಎಲ್ಲ ಹಳ್ಳಿ ವಾತಾವರಣನೂ ಸೇಮ್ ಸಿಟಿ ಹಾಗೆ ಅನಿಸುತ್ತೆ. ಫ್ರೆಂಡ್ಸ್, ಇವರು ಹಳ್ಳಿಯಲ್ಲಿ ಹಾಡುವಂತಹ, ಅಂದ್ರೆ ಸೋಬಾನ ಗೀತೆ ಹಾಡುವಂತಹ ಜನರು. ಈಗಿನ ಕಾಲದಾಗ ಸೋಬಾನ ಗೀತೆಗಳು ಸ್ವಲ್ಪ ನಶಿಸಿ ಹೋಗ್ತಾ ಇದೆ. ಸ್ವಲ್ಪ ಅವರಿಗೆ ಪ್ರೋತ್ಸಾಹ ಕೊಡಬೇಕು.
ನಿಮ್ಮ ಹೆಸರೇನ್ರಿ ಅಜ್ಜಿ? ನಿಮ್ಮ ಹೆಸರೇನ್ರಿ? ನಿಮ್ರಿ?
ಕಂಟಿನ್ಯೂ ವಿಡಿಯೋ ನೋಡಿ.
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು ರೀ? ಎಷ್ಟು ವರ್ಷ ಆತ್ರಿ ನೀವು ಹಾಡಕತ್ರಿ? 15 ವರ್ಷ. ಯಾವ್ಯಾವ ಹಾಡು ಹಾಡ್ತೀರಿ ನೀವು? ಅಂದ್ರ ಜಾನಪದ ಹಾಡ್ತಿರೋ, ಹೆಂಗ್ ಹಾಡ್ತಿರೋ ಅಂತ ಕೇಳಿದೆ. ದೇವ್ರ ಹಾಡು ಜಾಸ್ತಿ ಕಾರ್ಯದಾಗೂ ಹೇಳ್ತೀರಿ. ಹಾಂ ಹಾಂ. ಬೇರೆ ಬೇರೆ ಊರಿಗೆ ಹೋಗ್ತೀರಾ?
ಲಗ್ನದಾಗ ಬಂದಿಲ್ಲ ನೀವು, ಲಗ್ನದಾಗ ಚಂದ ಹಾಡಿ ಯಾರು ಹಾಡಿ.
ಮೈಕ್ ಕೊಡ್ಬೇಕಿತ್ರಿ ಅವ್ರಿಗೆ, ಹಂಗಿದ್ರ ಅದು ಪ್ರಾಬ್ಲಮ್ ಆಕಿತ್ರಿ.
ಇಲ್ಲ, ನೀರ್ ಮಾಡಮ್ ನಾಳೆ.
ಅದೇ ಹೇಳ್ಬೇಕಾಗಿತ್ರಿ.
ಫ್ರೆಂಡ್ಸ್, ಹಳ್ಳಿಯಲ್ಲಿ ಹಾಡುವಂತಹ ಸೋಬಾನ ಗೀತೆಗಳು ಅದು ಒಂದು ಅಂದರೆ ಸೋಬಾನ ಗೀತೆಯಲ್ಲಿ ಒಂದೊಂದು ಹಾಡಿನಲ್ಲಿ ಒಂದೊಂದು ಅರ್ಥ ಇರುತ್ತೆ ಫ್ರೆಂಡ್ಸ್, ಅಲ್ವಾ ಫ್ರೆಂಡ್ಸ್? ಅದನ್ನೇ ಕೇಳೋಕೆ ಒಂಥರ ಖುಷಿ ಆಗ್ತೈತಿ. ಬಟ್ ಅವರು ಎಳೆದು ಹಾಡೋದ್ರಿಂದ ಒಬ್ಬೊಬ್ಬರಿಗೆ, ಈಗಿನ ಜನಕ್ಕೆ, ನನ್ನ ಹಿಡ್ಕೊಂಡು ಒಂದೊಂದು ಟೈಮ್ ಅನಿಸುತ್ತೆ, ಅಂದರೆ ಇರಿಟೇಟ್ ಏನೋ ಕೇಳೋಕೆ ಇಷ್ಟಪಡೋದಿಲ್ಲ. ಅದನ್ನೇ ನೋಡಿ ಡಿಸ್ಕೋ ಡ್ಯಾನ್ಸ್ ಆದರೆ ನಾವು ನೀವು ಖುಷಿಯಿಂದ ಕೇಳ್ತೀವಲ್ವ ಫ್ರೆಂಡ್ಸ್? ಬಟ್ ಇನ್ನು ಮೇಲಾದರೂ ನಮ್ಮ ಹಳೆ ಸಂಪ್ರದಾಯನ ನಾವು ಮರಿಬಾರ್ದು, ಅದ್ರ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ಯಾಕಂದರೆ ಹಳೆ ಸಂಪ್ರದಾಯಕ್ಕೆ ಯಾಕೆ ನಾವು ಮುಂದುವರಿಸ್ಬೇಕು ಅಂದರೆ, ಹಳೆ ಸಂಪ್ರದಾಯದಲ್ಲಿ ಇರುವಂತಹ ಒಂದೊಂದು ಅಂಶ ನಮ್ಮ ಜೀವನಕ್ಕೆ ಭಾಳ ಅಂದ್ರೆ ಭಾಳ ಮುಖ್ಯ ಆಗಿರುತ್ತೆ. ಅವನ್ನ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನನೂ ಚೆನ್ನಾಗಿರುತ್ತೆ ಅಂಥೇಳಿ ನನ್ನ ಅನುಭವದ ಮಾತನ್ನು ಒಂದೊಂದು ಟೈಮ್ ಹೇಳ್ತಾ ಇರ್ತೀನಿ. ನಿಮ್ಮ ಅನುಭವದ ಮಾತನ್ನು ನೀವು ಹೇಳಿ ಫ್ರೆಂಡ್ಸ್. ಆಮೇಲೆ ಇನ್ನು ನನ್ನ ವಿಡಿಯೋದಲ್ಲಿ ನಮ್ಮ ಸಿಸ್ಟರ್ ಅವರು ಉಡಕ್ಕಿ ಹಾಕಿ ವಾಪಸ್ಸು ಗಂಡನ ಮನೆಯಿಂದ ಮತ್ತು ತವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಎಲ್ಲ ಅಂದರೆ ಅವರು, ನಾವು ಐದು ಜನದ ಐದು ಮನೆದು ಉಡಕ್ಕಿ ಹಾಕ್ಸಿದ್ವಿ, ಅವರು ಒಂಬತ್ತು ಮನೆದು ಉಡಕ್ಕಿ ಹಾಕ್ಸಿದ್ರು. ಇದು ಒಂಬತ್ತು ಮನೆದು. ಅಂದರೆ ನನ್ನ ಪ್ರಕಾರ ನಂಗೆ ಏನು ಅನಿಸುತ್ತೆ ಅಂದರೆ, ಹಳ್ಳಿ ಜನ ಯಾಕೆ ಉಡಕ್ಕಿ ಹಾಕಿಸ್ತಿದ್ರು ಅಂತಂಥೇಳಿ ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ. ಆದರೂ ನಿಜವಾದ ಅರ್ಥ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಈಗ ನೋಡಿರಿ, ಹಳ್ಳಿ ಜನದ ಅಲ್ಲೇ ಈಗ ಗಂಡನ ಮನೆಗೆ ಹೋಗಿರ್ತೀವಲ್ವ, ಅಲ್ಲಿ ಉಡಕ್ಕಿ ಹಾಕ್ತಿರ್ಬೋದಂದರೆ ಒಂದು ಐದು ಜನಕ್ಕೆ ಅಂದರೆ ಸುತ್ತ ಅಕ್ಕಪಕ್ಕದವ್ರಿಗೆಲ್ಲ ಸೊಸೆ ತೋರಿಸ್ದಂಗೂ ಆಗುತ್ತೆ. ಆಮೇಲೆ ಅವಳ ನಡೆ ನುಡಿ ಗೊತ್ತಾದಂಗೆ ಆಗುತ್ತೆ. ಆಮೇಲೆ ಅಕ್ಕಪಕ್ಕದವರು ಆಕಿಗೂ ಪರಿಚಯ ಆಗಲಿ ಅನ್ನೋಕ್ಕೋಸ್ಕರ ಈ ಉಡಕ್ಕಿ ಹಾಕ್ತಾರಂತೆ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದು ಏನು ನಿಜವಾದ ಕಾರಣ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಗೊತ್ತಿದ್ದವರು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಮತ್ತು ಫ್ರೆಂಡ್ಸ್, ನಾನಿವತ್ತು ಹಳ್ಳಿ ಬಗ್ಗೆ ಮಾತಾಡ್ತಾ ಇದ್ದೀನಲ್ವ, ಹಳ್ಳಿಗಳು ಯಾಕೆ ಚೇಂಜ್ ಆಗ್ತಾ ಇದ್ದಾವೆ ಅಂತ ಅಂದರೆ, ಎಲ್ಲರೂ ಎಜುಕೇಟೆಡ್ ಆಗ್ತಾ ಇದ್ದಾರೆ, ಹಳ್ಳಿಯಲ್ಲಿ ಇರೋ ಜನರು ಎಜುಕೇಟೆಡ್ ಆಗ್ತಾ ಇದ್ದಾರೆ. ಮತ್ತು ನನ್ನ ಪ್ರಕಾರ ಏನು ಅನ್ನಿಸ್ತಾ ಇದೆ ಅಂದರೆ, ಹಳ್ಳಿ ಜನ ಅವಾಗ ಎಜುಕೇಟೆಡ್ ಇಲ್ಲ ಅಂದರೂ ಹಳ್ಳಿ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಈಗ ಎಜುಕೇಟೆಡ್ ಇದ್ದು ಹಳ್ಳಿ ವಾತಾವರಣ ಸುಧಾರಿಸಿಲ್ಲ, ಅದೇ ಥರನೇ ಇದೆ. ಅಂದರೆ ಒಬ್ಬರ ಬಗ್ಗೆ ಒಬ್ಬರು ಮಾತಾಡೋದಾಯಿತು, ಒಂದು ವಿಷಯನೇ ಎಲ್ಲರ ಕಡೆ ಹಬ್ಬಿಸೋದಾಯಿತು. ಅಂದರೆ ಲಘು ಬೇಗ ಹಳ್ಳಿ ಒಳಗೆ, ಸಿಟಿ ಒಳಗೆ ಒಂದು ವಿಷಯ, ನಮ್ಮ ಮನೆ ಯಾವುದೋ ಒಂದು ವಿಷಯ ಆಗಲಿ, ಕೆಟ್ಟದಾಗಲಿ ಒಳ್ಳೇದಾಗಲಿ ಲಘು ಗೊತ್ತಾಗೋದಿಲ್ಲ ಅಕ್ಕಪಕ್ಕದವ್ರಿಗೆ. ಬಟ್ ಹಳ್ಳಿ ಒಳಗೆ ಒಂದು ವಿಷಯ ಒಂದು ಕೆಟ್ಟದಾಗಲಿ ಒಳ್ಳೇದಾಗಲಿ ಬೇಗ ಅಂದರೆ ಬೇಗ ಹರಡಿ ಬಿಡುತ್ತೆ. ಅಯ್ಯೋ ಅಂಥವ್ರ ಮಗಳು ಹಿಂಗಾಯ್ತು ನೋಡ, ಹಿಂಗಾತು ಅಂತ ಹೇಳಿ.
ಬಟ್ ವಿಷಯಗಳು ತುಂಬ ಇದೆ. ಹಳ್ಳಿ ಜೀವನ ನೋಡೋಕ್ಕೂ ಚಂದ, ಇರೋಕ್ಕೂ ಚಂದ ಅಂತಾರೆ. ನಿಜ, ಇರೋಕ್ಕೂ ಚಂದ. ಬಟ್ ಹಳ್ಳಿ ಕ್ಲೈಮೇಟಲ್ಲಿ ಯಾಕೆ ಇರೋಕ್ಕೆ ಚಂದ ಅಂತ ಹೇಳಿದರೆ, ಧೂಳು ಇರೋದಿಲ್ಲ, ಆಮೇಲೆ ಕಲ್ಮಶ ಇರೋದಿಲ್ಲ, ಜಾಸ್ತಿ ಗಾಡಿಗಳು ಅಡ್ಡಾಡೋದಿಲ್ಲ.
ಐದು ಸಲ ಹಾಕ್ರಿ.
ಹಾಗಾಗಿ ಅಲ್ಲಿ ವಾತಾವರಣ ಅಂದರೆ ಹಸಿರು ಜಾಸ್ತಿ ಇರುತ್ತೆ, ಆಮ್ಲಜನಕ ಜಾಸ್ತಿ ಇರುತ್ತೆ.
ಹಾಕುಮ ಮಾಡಿ ಮೊನ್ನೆ ಮಾಡಿದಿಲ್ಲ ಹಂಗ.
ಹಾಗಾಗಿ ಅಲ್ಲಿ ವಾತಾವರಣ ಚೆನ್ನಾಗಿರುತ್ತೆ.
ಎರಡು ಸಲ ಹಾಕ್ರಿ.
ಆಮೇಲೆ ಹಳ್ಳಿ ಜನ ಗಟ್ಟಿ ಯಾಕಿರ್ತಾರೆ ಅಂದರೆ ಇದೇ ಕಾರಣಕ್ಕೆ.
ಅವ್ರು ವಾಪಸ್ ಹಾಕ್ಬಿಡ್ತಾರೆ.
ಅದೊಂಥರ ಖುಷಿ ಕೊಡುತ್ತೆ. ಆಮೇಲೆ ನನ್ನ ಪ್ರಕಾರ ಹಳ್ಳಿಗಳು ಮೊದಲಿನ ಹಾಗೆ ಇದು ಮನೆ ಕಟ್ತಿದ್ರಲ್ವ, ಆ ಥರ ಮನೆ ಕಟ್ಟಿರಿ ಪ್ಲೀಸ್.
ಹ್ಞೂ, ಸ್ವಲ್ಪ ಹಾಕ್ರಿ. ಎಷ್ಟು?
ಈಗ ಮನೆ ಕಟ್ತಾರಲ್ಲ, RCC ಮನೆ ಕಟ್ಟಿದರೆ ಅದು ಹಳ್ಳಿ ಅನ್ನಿಸ್ಕೊಳೋದಿಲ್ಲ. ಇನ್ನು ಸ್ವಲ್ಪ ದಿನಕ್ಕೆ ಅದು ನಶಿಸಿ ಹೋಗಿ ಸಿಟಿ ಅನ್ನಿಸ್ಕೊಳ್ಳುತ್ತೆ ಫ್ರೆಂಡ್ಸ್. ಪ್ಲೀಸ್ ಹಳ್ಳಿ ಜನರು ಸಣ್ಣದಾಗಲಿ ದೊಡ್ಡದಾಗಲಿ ಸ್ವಲ್ಪ ಹಳ್ಳಿ ಥರನೇ ಮನೆ ಕಟ್ಟಿ, ಆ ಮನೆ ನೋಡೋಕ್ಕೆ ಚಂದ. ಇನ್ನೂ ನಮ್ಮ ಹೊಸ ಪೀಳಿಗೆಗೆ ಹಳ್ಳಿ ಮನೆಗಳ ನೋಡೋಕ್ಕೆ ಇರೋಕ್ಕೆ ಆಗಲಿ ಅನ್ನೋಕ್ಕೋಸ್ಕರ ನನ್ನೊಂದು ಸಣ್ಣದಾದ ಒಪಿನಿಯನ್ ಹೇಳ್ತಾ ಇದ್ದೀನಿ.
ಐದು ಸಲ ಹಾಕ್ರಿ.
ಹಳ್ಳಿ ಥರ ಮನೆ ಕಟ್ಟಿಸಿ, ಆಮೇಲೆ ಇನ್ನೂ ಹಿರಿಯರು ಆಮೇಲೆ ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ಸಲ ಹಾಕಿಸ್ರಿ.
ಒಗ್ಗಟ್ಟಿನಿಂದ ಇದ್ರೆ ಇನ್ನೂ ಚೆನ್ನಾಗಿರ್ತೈತಿ.
ಇನ್ನೊಂದು ಸಲ ಹಾಕಿಸ್ರಿ.
ಆಮೇಲೆ ಹಳ್ಳಿಗಳೊಳಗೆ ಹಿರಿಯರು ಹೇಳಿದ ಮಾತಿಗೂ ಆಮೇಲೆ ಸಣ್ಣವ್ರು ಹೇಳಿದ ಮಾತಿಗೂ ಭಾಳ ಅಂದರೆ ಭಾಳ ವ್ಯತ್ಯಾಸ ಇರುತ್ತೆ.
ಹ್ಞೂ, ಈಗ ಹಾಕ್ಬಿಡ್ರಿ ಅಷ್ಟು. ತಡ್ರಿ, ಅವ್ರು ಹಾಕ್ತಾರೆ. ಹಾಕುಮ್ಮ. ಹಿಡ್ಕೊ, ಏನಾಗಲ್ಲ. ಎರಡು ಸಲ.
ಅದೊಂಥರ ಖುಷಿ ಕೊಡುತ್ತೆ. ಹಿರಿಯರು ಹೇಳೋದಕ್ಕೂ ಎಲ್ಲರೂ ಮರ್ಯಾದೆ ಕೊಟ್ಟು ಮಾತಾಡ್ತಾರಲ್ವ, ಅದೊಂಥರ ಖುಷಿ ಇರುತ್ತೆ.
ಹ್ಞೂ, ವಾಪಸ್ ಹಾಕ್ರಿ ನೀವು.
ನಮ್ಮ ಸಿಟಿಯಲ್ಲಿ ಸ್ವಲ್ಪ ಎಲ್ಲರೂ ಒಗ್ಗಟ್ಟಿನಿಂದ ಇರೋದು ಕಡಿಮೆ ಇರ್ತಾರೆ, ಇರಲ್ಲ ಅಂತಲ್ಲ.
ಹಾಕುವ ನಿಂಗೆ ಎಷ್ಟು
ನಮ್ಮ ಸಿಟಿಯಲ್ಲಿಯೂ ಮಿನಿಮಮ್ 40-50 ಜನ ಇರುವಂಥ ಕುಟುಂಬಗಳು ಇದ್ದಾವೆ. ಮತ್ತು ಹಳ್ಳಿಯಲ್ಲಿಲ್ಲ, ಒಂದೊಂದು ಟೈಮ್ ಸಿಟಿಯಲ್ಲಿ ಇದಾವೆ. ನಮ್ಮ ಹುಬ್ಬಳ್ಳಿಯಲ್ಲೂ ಇದ್ದಾರೆ, ನಾನು ನೋಡಿದ್ದೀನಿ. ನಾನು ಸ್ವಲ್ಪ ದಿನದ ಹಿಂದೆ ಗಣತಿ ಮಾಡಿದಾಗ ಗೊತ್ತಾಯ್ತು ನನಗೆ ಕೂಡು ಕುಟುಂಬ ಇದ್ದಾವು ಅಂತ ಹೇಳಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೂಡು ಕುಟುಂಬ ಇಲ್ಲ ಅಂತಲ್ಲ, ನಮ್ಮ ಸಿಟಿಯಲ್ಲೂ ಕೂಡು ಕುಟುಂಬಗಳು ಇದ್ದಾವೆ ಫ್ರೆಂಡ್ಸ್.
ಜೀವ ಹಾಯ್ ಏ ಜೀವ, ಹಾಯ್ ಅಲ್ಲೇ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ನೋಡ್ತಾ ಇರಿ.
ಹಾಯ್ ಅನ್ನ. ಏ ಹುಡುಗಿ ಚಲೋ ಇಲ್ಲ ಬಿಡ.
ನಾನು ಯಾಕೋ ಇವತ್ತು ವಾಯ್ಸ್ ಕೊಡಬೇಕು ಅನ್ನಿಸ್ತು, ಹಾಗಾಗಿ ನಾನು ಅವ್ರು ಮಾತಾಡಿದ್ದ ಮಾತನ್ನು ಕಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದೊಳಗೆ ನಾ ಮಾತಾಡಿದ ಟಾಪಿಕ್ಕು ಹೇಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸಿ.
ಹ್ಞೂ, ಹಿಡ್ಕೊಂಡು ಹಾಕಾರ.
ಹಾಗೆ ವಿಡಿಯೋನ ನೋಡ್ತಾ ಇರಿ ಕಂಟಿನ್ಯೂ ಆಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ನಮ್ದು ಹಿಡಿದ್ರಿ. ನಮ್ದು ಹಿಡಿಯಬೇಕ್ರಿ. ಇನ್ನೂ ಐದು ಅದಾವ್ರಿ.
ನಾ ಮಾತಾಡಿದ ಟಾಪಿಕ್ ಇಷ್ಟ ಆದರೆ ನನಗೆ ನಿಮ್ಮ ಒಪಿನಿಯನ್ನ ತಿಳಿಸಿ ಅಂತ ಹೇಳ್ತೀನಿ.
ಹ್ಞೂ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗುವ ನಾಳೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗುವ ಫ್ರೆಂಡ್ಸ್. Bye friends.
ಹ್ಞೂ, ನಡಿ.
ನೀನು ಬಾ ಹತ್ತಿ. ಇವ್ರ ಅತ್ತಿ.
ಈಕಿ ಚಿಕ್ಕಮ್ಮ.
ನಿಮ್ಮ ಅತ್ತಿಯರ.
ಮುಂಜಾನೆ ನೋಡಕ್ ಬಂದಿದ್ದಕ್ಕೆ
ಆಕಿನೂ ಸಹ ಚಿಕ್ಕಮ್ಮ ನೋಡು. ಸಣ್ಣ ಬರ್ರಿ.
ಇನ್ನೂ ನಾಲ್ಕು ಅದಾವ್ರಿ. ಹಾಂ, ಉಪ್ಪ ಕೊಡ್ತಿ ಅದಕ್ಕೆ? ಉಪ್ಪ ಕೊಡ್ತಿ? ಈ ಚಂದ ಐತ್ಲಿ ಅಪ್ಪ.
ಅಲ್ಲಿ ನೋಡ, ದ್ವಾರದೊಂದು ಹಿಡ್ಕೊಂಡು ನಿಂತಿದ್ದ.
ನಾನು ಬರ್ಲ್ಯಾ ರೀ?
ಹಂಗ ಅಲ್ಲಿ.
ತಡಿ. ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಮೂರು ಕಾಳು ಹಿಡ್ಕೊಂಡ ಬಂದ.
ಕೊಟ್ರಿ.
ನಿನ್ನ ಕಟ್ಟು ಬಲದ್ಗಿತ್ತಿ.
ನಡಿತೈತಿ.